ನಮಸ್ತೆ ಸ್ನೇಹಿತರೆ, ವರಮಹಾಲಕ್ಷ್ಮಿ ಹಬ್ಬದ ವಿಶೇಷತೆ ಏನು, ವರಮಹಾಲಕ್ಷ್ಮಿ ಹಬ್ಬದ ವ್ರತ ಯಾವ ರೀತಿ ಮಾಡಬೇಕು, ಅದರಿಂದ ಇರುವ ವೈಜ್ಞಾನಿಕ ಕಾರಣ, ಲಕ್ಷ್ಮಿ ಅಂದರೆ ಯಾರು, ಈ ರೀತಿ ಅನೇಕ ವಿಚಾರಗಳು ಫುಲ್ಲು ಮಾಹಿತಿ ಸಂಪೂರ್ಣವಾಗಿ ನೀಡ್ತಾ ಹೋಗ್ತೀನಿ ಸ್ನೇಹಿತರೆ. ಪೂರ್ತಿ ವಿಡಿಯೋ ನೋಡಿ. ನೋಡಿ, ನಾವು ವರಮಹಾಲಕ್ಷ್ಮಿ ಹಬ್ಬನ ಯಾವ ರೀತಿ ಆಚರಿಸ್ಬೇಕು ಅಂತ ಮೊದಲು ತಿಳ್ಕೊಳ್ಳೋಣ, ಅದು ಎಲ್ಲಿಂದ ಬಂತು ಅಂತ ತಿಳ್ಕೊಳ್ಳೋಣ. ನೋಡ್ರಿ, ಸ್ಕಂದ ಪುರಾಣದಲ್ಲಿ ಹೇಳಿದ್ದಾರೆ, ಶಿವ ಪಾರ್ವತಿಗೆ ಈ ವ್ರತ ಮಾಡೋ ಮಾಡೋದು ಯಾವ ರೀತಿ ಅಂತ ತಿಳಿಸ್ಕೊಟ್ಟಿದ್ದಾರೆ, ಅದು ಅಲ್ಲಿಂದ ಬಂದಿದೆ ಅಂತಂದ್ಬಿಟ್ಟು ಹೇಳ್ತಾರೆ ಸ್ನೇಹಿತರೆ. ನೋಡಿ, ನಾವು ಹುಡುಗರಲ್ಲಿ ಇದ್ಬೇಕಾದ್ರೆ ವರಮಹಾಲಕ್ಷ್ಮಿ ಹಬ್ಬ ಅಂದ್ರೆ ನಮಗೆ ತುಂಬಾ ಸಂತೋಷ, ಮನೆಯಲ್ಲಿ ಒಳ್ಳೆ ಊಟ ಸಿಗ್ತದೆ, ಒಳ್ಳೆ ಒಬ್ಬಟ್ಟು ಸಿಗ್ತದೆ ಅಂತ. ಈಗ ಯಾವಾಗ ಬೇಕಾದ್ರೆ ಹೋಟ್ಲು ಹೋದ್ರೆ ಒಬ್ಬಟ್ಟು ತಿನ್ಬೋದು, ಇನ್ನೊಂದು ಮಾಡ್ಬೋದು. ಹಿಂದಿನ ಒಂದು ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷಕ್ಕೆ ಮುಂಚೆ ನಮಗೆ ಏನಾರ ಈ ತರ ಸಿಹಿ ಪದಾರ್ಥಗಳು, ಒಳ್ಳೆ ಹಬ್ಬದ ಊಟ ತಿನ್ಬೇಕು ಅಂದ್ರೆ ಹಬ್ಬಗಳೇ ಬರ್ಬೇಕಾಗಿತ್ತು. ಒಂದು ಮೂವತ್ತು ವರ್ಷಕ್ಕೆ ಮುಂಚೆ ನಮ್ಗೆ ಯಾರಿಗೂ ಗೊತ್ತೇ ಇರಲಿಲ್ಲ ವರಮಹಾಲಕ್ಷ್ಮಿ ಹಬ್ಬ ಅಂದ್ರೇನೆ ಯಾವ ರೀತಿ ಅದು ವರಮಹಾಲಕ್ಷ್ಮಿ ಹಬ್ಬ ಮಾಡ್ಬೇಕು ಅಂತಾನೆ. ಆಮೇಲೆ ತದನಂತರ ಬರ್ತಾ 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 ಈ ಹಂತಕ್ಕೆ ಬಂದು ತಲುಪಿದೀವಿ. ನೋಡಿ, ವರಮಹಾಲಕ್ಷ್ಮಿ ಹಬ್ಬ ಅಂದ್ರೆ ಏನು, ಒಂದು ನಾವು ಮನೆಯಲ್ಲಿ ಕಳಶ ಇಟ್ಟು ಅದಕ್ಕೆ ಸೀರೆ ಉಡಿಸಿ ಅದಕ್ಕೇನು ಮಕೋಡ ಹಾಕಿ ಲಕ್ಷ್ಮೀ ಪೂಜೆ ಮಾಡೋದ್ರಿಂದ ನಮಗೆ ಲಕ್ಷ್ಮಿ ಬರ್ತದಂತ ನಾವು ತಿಳ್ಕೊಳ್ಳೋದಾಗಿ ಸ್ನೇಹಿತರೆ. ನೋಡಿ, ಲಕ್ಷ್ಮಿ ಅಂತಂದ್ರೆ ನೋಡಿ ಅಷ್ಟಲಕ್ಷ್ಮಿಯರು ಇದ್ದಾರೆ. ಏನು ಗಜಲಕ್ಷ್ಮಿ, ಧೈರ್ಯಲಕ್ಷ್ಮಿ, ಸಂತಾನ ಲಕ್ಷ್ಮಿ, ವಿಜಯಲಕ್ಷ್ಮಿ, ಈ ರೀತಿ ಅನೇಕ ಲಕ್ಷ್ಮಿಯರಿದ್ದಾರೆ. ಎಲ್ಲಾ ಲಕ್ಷ್ಮಿಗಳು ಸೇರಿ ವರಮಹಾಲಕ್ಷ್ಮಿ ಅಂತ. ನೋಡಿ, ಈ ವರಮಹಾಲಕ್ಷ್ಮಿ ಹಬ್ಬದ ದಿನ ನಾವೇನಾದ್ರು ವರಮಹಾಲಕ್ಷ್ಮಿ ಪೂಜೆ ಮಾಡಿದ್ರೆ ಸಾವಿರಾರು ಲಕ್ಷ್ಮಿ ಅಂದಿರಿಗೆ ಪೂಜೆ ಮಾಡಿದಷ್ಟೇ ಪ್ರತಿಫಲ ಸಿಗ್ತದೆ. ನಮ್ಗೆ ಖುದ್ದು ಲಕ್ಷ್ಮೀ ದೇವಿನೇ ನಮ್ಮ ಮನೆಗೆ ಪ್ರವೇಶ ಮಾಡ್ತಾಳೆ, ನಮ್ಗೆ ಒಳ್ಳೇದ್ ಮಾಡ್ತಾರೆ ಅಂತ. ನೋಡಿ, ಈ ರೀತಿ ಭಾರತಾದ್ಯಂತ ಅಥವಾ ಇಡೀ ವಿಶ್ವದಾದ್ಯಂತ ಯಾರಾದ್ರೂ ವರಮಹಾಲಕ್ಷ್ಮಿ ಪೂಜೆ ಮಾಡಿದ್ರೆ ಅವ್ರಿಗೆಲ್ಲ ಒಳ್ಳೇದಾಗುತ್ತಂತ ನಾವು ತಿಳ್ಕೊಬೇಕಾಗಿರ್ತದೆ. ನೋಡಿ, ಯಾರಿಗಾರ ಆಗುತ್ತಾ? ಯಾರಿಗೂ ಆಗೋದಿಲ್ಲ ಸ್ನೇಹಿತರೆ. ಇದೊಂದು ಹಬ್ಬ ಅಷ್ಟೇನೆ. ಏನು ಮನೆಯಲ್ಲಿ ಏನು ಶ್ರಾವಣ ಮೊದಲನೇ ಹಬ್ಬ, ಯುಗಾದಿ ಆದ್ಮೇಲೆ ಇನ್ಯಾವುದೋ ಹಬ್ಬಗಳು ಬಂದಿರೋದಿಲ್ಲ, ಒಂದ್ ಮೂರ್ ನಾಲ್ಕು ತಿಂಗಳು ಗ್ಯಾಪ್ ಆಗಿರ್ತದೆ. ನೋಡಿ, ಇದು ಮೊದಲನೇ ಹಬ್ಬ ಬರ್ತದೆ. ಮನೆಯೆಲ್ಲ ಶುಚಿ ಮಾಡ್ಕೊಳಕ್ಕೆ, ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು, ಮನೆಯೆಲ್ಲ ಸ್ವಲ್ಪ ಸ್ವಚ್ಛ ಮಾಡ್ಕೊಂಡು ಶ್ರಾವಣ ಶುರು ಮಾಡ್ತಾರೆ. ನೋಡಿ ಸ್ನೇಹಿತರೆ, ಮನೆಗಳಲ್ಲಿ ಹಬ್ಬಗಳನ್ನ ಹಿರಿಯರು ಮಾಡಿರೋದೇ ಎಲ್ಲರನ್ನು ಒಂದುಗೂಡ್ಸೋದಕ್ಕೆ. ಎಲ್ಲ ಕಡೆ ಬೇರೆ ಬೇರೆ ಕಡೆ ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ ಕೆಲ್ಸಕ್ಕೆ ಹೋಗಿರ್ತಾರೆ, ಮದುವೆ ಮಾಡ್ಕೊಂಡು ಹೋಗಿರ್ತಾರಲ್ಲ, ಒಂತಾವ್ ಸೇರಿಸಿ ಅವ್ರಿಗೆ ಬಾಗುಣ ಕೊಡೋದು ಅಥವಾ ಅವ್ರು ಒಳ್ಳೆ ಊಟ ಹಾಕೋದು, ಅವ್ರಿಗೆ ಏನು ಯೋಗಕ್ಷೇಮ ವಿಚಾರಿಸೋದಕ್ಕೋಸ್ಕರನೇ ಎಲ್ಲ ಹಬ್ಬಗಳು ಇರೋದು. ಅದೇ ರೀತಿ ಇದು ಸಹ ಒಂದು ಹಬ್ಬ. ನೋಡಿ, ನಿಜವಾದ ಲಕ್ಷ್ಮಿ ಯಾರು ಅಂತಂದ್ರೆ ನೋಡಿ, ನಮ್ಮ ಮನೆಯ ತಾಯಂದ್ರು, ನಮ್ಮ ಮನೆಯ ಹೆಣ್ಮಕ್ಳು. ಅವ್ರಿಗೆ ನಾವು ಗೌರವ ಕೊಡೋದ್ರಿಂದ, ಸ್ವತಂತ್ರ ಕೊಡೋದ್ರಿಂದ, ನಂಬಿಕೆ ಕೊಡೋದ್ರಿಂದ, ಭರವಸೆ ಕೊಡೋದ್ರಿಂದ ನಮ್ಮ ಮನೆಯಲ್ಲಿ ಲಕ್ಷ್ಮಿ ನೆಲೆಸ್ತಾರೆ. ನೋಡಿ, ನಮ್ಮ ಮನೆ ಹೆಣ್ಮಕ್ಳು ಯೋಗ್ಯವಾಗಿ ಬುದ್ಧಿವಂತರಾಗಿ, ಅದನ್ನೇ ಅಲ್ಲಿ ಹೇಳ್ತಾ ಇರೋದು. ಅದೇ ಏನು ಎಂಟು ಅಷ್ಟ ಲಕ್ಷ್ಮಿಯರ ಗುಣಗಳು ನಮ್ಮ ಮನೆ ಹೆಣ್ಮಕ್ಳಲ್ಲಿ ಇರ್ಬೇಕು. ಏನೋ ಧೈರ್ಯ ಇರಬೇಕು, ಏನೋ ಧಾನ್ಯ ಇರಬೇಕು. ಅಂದ್ರೆ ಧಾನ್ಯ ಅಂದ್ರೆ ಆಹಾರ, ಸಂತಾನ ಲಕ್ಷ್ಮಿ, ನೋಡಿ ಧೈರ್ಯ ಲಕ್ಷ್ಮಿ, ವಿಜಯ ಲಕ್ಷ್ಮಿ ಎಲ್ಲ ಯಾರು ಅಂತಂದ್ರೆ ನಮ್ಮ ಮನೆ ಹೆಣ್ಮಕ್ಳುಗಳು. ಯಾವ ಮನೆ ಹೆಣ್ಮಕ್ಳು ಇಷ್ಟೊಂದು ಎಂಟು ಗುಣಗಳನ್ನ ಹೊಂದಿರ್ತಾರೆ, ಅವರೇ ಆ ಮನೆ ವರಮಹಾಲಕ್ಷ್ಮಿಯಾಗಿ ನೆಲೆಸಿರ್ತಾರ ಮನೆಯಲ್ಲಿ ಅಂತ ಅರ್ಥ.
ನೋಡಿ, ಇದನ್ನೆಲ್ಲ ನಾವು ವಿಚಾರ ಮಾಡಬೇಕು. ಎಲ್ಲಾರು ಹಬ್ಬ ಮಾಡ್ತಾ ಇದ್ದಾರೆ, ನಾವು ಹಬ್ಬ ಮಾಡೋಣ ಅಂತ ಹೋಗ್ತಾ ಇದ್ರೆ ಈ ಮೂಢನಂಬಿಕೆನಲ್ಲಿ ಹೋಗ್ತಾ ಇರ್ತದೆ. ಅದನ್ನ ಕೆಲವರು ಹೀಯಾಳಿಸ್ತಾ ಇರ್ತಾರೆ, ಅದ್ರ ಅವಮಾನ ಮಾಡ್ತಾ ಇರ್ತಾರೆ. ನೀವು ಪ್ರಶ್ನೆ ಹುಟ್ಟಾಕೊಬೇಕು, ಯಾವ್ದಾನ ಏನಾರ ಹೇಳ್ತಾವ್ರೆ ಅಂತಂದ್ರೆ ಅದ್ರ ಹಿಂದೆ ಇರೋ ವೈಜ್ಞಾನಿಕ ಕಾರಣ ಏನೋ, ಅದೇನ್ ತಪ್ಪು ಮಾಡ್ಬೇಕು ಅಂತ ನೀವು ತಿಳ್ಕೊಳಕ್ ಹೋಗ್ಬೇಕು. ಯಾರು ಸಹ ತಿಳ್ಕೊಳಕ್ ಹೋಗೋದೇ ಇಲ್ಲ. ಏನ್ ಮಾಡ್ತೀವಿ, ಒಂದು ಕುರಿ ಹಳ್ಳಕ್ ಬಿದ್ದಾಗ ಎಲ್ಲರೂ ಹಳ್ಳಕ್ ಬೀಳ್ತೀವಿ. ನೋಡಿ, ಅದರಲ್ಲೂ ತೋರಿಕೆಗೋಸ್ಕರ ಸಾಲಗಳು ಮಾಡಿ ಐವತ್ ಸಾವಿರ, ಒಂದ್ ಲಕ್ಷ, ಎರಡು ಲಕ್ಷ ಸಾಲಗಳು ಮಾಡಿ ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಾರೆ. ಇದು ತುಂಬಾ ದುರಂತ. ನೋಡಿ, ಈ ವರ್ಷ ಯಾರಾದ್ರೂ ನೆಂಟರ ಮನೆಗೆ ಹೋಗಿರ್ತೀರಾ, ಅವ್ರು ನೋಡಿರ್ತೀರಾ, ಅವರು ಬೆಳ್ಳಿ ಚೊಂಬು, ಬೆಳ್ಳಿದು ದೀಪ, ಬೆಳ್ಳಿದು ಪತ್ರೆ, ಕಳಶ, ಮಕೋಡ ತಗೊಂಡಿದ್ರು ಅಂದ್ರೆ ಬರೋ ವರ್ಷ ನಾವು ತಗೊಬೇಕು, ಅವ್ರು ಹೊಟ್ಟೆ ಉರ್ಸ್ ಕಳ್ಸಿರ್ತಾರಲ್ವಾ, ಬಂದ್ಬಿಟ್ಟು ಈ ವರ್ಷ ಮನೆ ಗಂಡಂದ್ರಿಗೆ ಹಿಂಸೆ ಕೊಟ್ಟು ಅಥವಾ ನೀವೇ ಸಾಲಗಳು ಮಾಡಿ ಕೈ ಸಾಲಗಳು ಹೋಗ್ಬಿಟ್ಟು ಆ ಬೆಳ್ಳಿ ಸಾಮಾನುಗಳು ಅವೆಲ್ಲ ಆಡಂಬರದ ವಸ್ತುಗಳು ತಂದು ನೀವು ಲಕ್ಷ್ಮೀ ಪೂಜೆ ಮಾಡ್ತೀರಾ. ಆ ಸಾಲ ತೀರ್ಸಕ್ ಬರೋ ವರ್ಷ ಆಗ್ತದೆ. ಇದನ್ನೆಲ್ಲ ನಾವು ತಿಳ್ಕೊಬೇಕಾಗಿರ್ತದೆ. ಸುಮ್ಮನೆ ಸಾಲ ಮಾಡೋ ಲಕ್ಷ್ಮೀ ಪೂಜೆ ಮಾಡೋ ಅಂತ ಯಾವ ದೇವರು ಸಹ ಹೇಳೋದಿಲ್ಲ. ನೀವು ಇದ್ದಿದ್ರಲ್ಲಿ ಏನ್ ಮನೇಲಿ ಒಂದು ಬ್ಲೌಸ್ ಪೀಸ್ ತಂದಿಟ್ಟು ಅಥವಾ ಒಂದೇನು ಎಲೆ ಅಡಿಕೆ ಇಟ್ಟು ಅಥವಾ ಒಂದು ಸೀರೆ ಇಟ್ಟು ಮನೇಲಿರುವಂತ ಒಂದು ಹೋಳಿಗೆ ಒಬ್ಬಟ್ಟು ಇಟ್ಬಿಟ್ಟು ಪೂಜೆ ಮಾಡಿದ್ರು ಸಾಕು, ಅಲ್ಲಿಗೆ ಲಕ್ಷ್ಮಿ ಸೇರಿದಂಗೆನೆ. ನೋಡಿ, ನಿಮ್ಮ ತಲೆಯಲ್ಲಿರೋದು, ನಿಮ್ಮ ಚಿಂತನೆಯಲ್ಲಿರೋದು ಲಕ್ಷ್ಮಿ. ನೋಡಿ, ಲಕ್ಷ್ಮಿ ಎಲ್ಲಿ ನೆಲೆಸಿರ್ತಾರೆ ಅಂದ್ರೆ ನೋಡಿ, ಚೆನ್ನಾಗಿ ದುಡಿಬೇಕು, ದುಡಿಮೆಯಲ್ಲಿ ಲಕ್ಷ್ಮಿ ನೆಲೆಸಿರ್ತಾರೆ. ನೋಡಿ, ನಮ್ಮ ಕೈಗಳಲ್ಲಿ ಲಕ್ಷ್ಮಿ ನೆಲೆಸಿರ್ತಾರೆ, ನಮ್ಮ ನ್ಯಾಲಿಗೆಯಲ್ಲಿ ಲಕ್ಷ್ಮಿ ನೆಲೆಸಿರ್ತಾರೆ. ನೋಡಿ, ಯಾರು ಒಳ್ಳೆ ಮಾತು ಬರ್ತದೆ, ಯಾರು ಒಳ್ಳೆ ವ್ಯವಹಾರ ಜ್ಞಾನ ಇದೆ, ಯಾರ ಕೈ ಶುದ್ಧವಾಗಿದೆ, ಅನ್ಯಾಯ ಮೋಸ ವಂಚನೆ ಮಾಡಿದ್ರೆ ದುಡಿತಾರೆ ಶ್ರಮ ಪಟ್ಟು, ಅವ್ರಿಗೆ ಲಕ್ಷ್ಮಿ ಯಾವತ್ತೂ ಅವ್ರು ಸದಾ ಇಪ್ಪತ್ನಾಲ್ಕು ಗಂಟೆ ಅವ್ರು ಸದಾ ಅವ್ರ ಜೊತೆ ಇದ್ದೇ ಇರ್ತಾರೆ. ಶ್ರಮ ಪಟ್ಟು ಯಾರೆಲ್ಲ ದುಡಿತಾ ಇದಾರೆ ಅವ್ರು ಯಾವತ್ತೂ ಕೆಳಗೆ ಬೀಳೋದೇ ಇಲ್ಲ. ನೋಡಿ, ನ್ಯಾಯವಾಗಿ ಧರ್ಮವಾಗಿ ಬದುಕಬೇಕು. ನೋಡಿ, ನ್ಯಾಲ್ಗೆ ಇದೆ, ಬಾಯಿ ಇದೆ, ಅದನ್ನ ಒಳ್ಳೆ ರೀತಿಯಲ್ಲಿ ನಾಲ್ಕು ಮಾತಾಡೋದಕ್ಕೆ, ಅದನ್ನ ಒಳ್ಳೆ ವ್ಯವಹಾರಕ್ಕೆ ಬಳಸ್ಬೇಕು, ಒಳ್ಳೆ ರೀತಿಯಲ್ಲಿ ವಿಷಯಗಳನ್ನ ತಿಳಿಸೋದು ಬಳಸ್ಬೇಕು. ಅಲ್ಲಿ ಲಕ್ಷ್ಮಿ ನೆಲೆಸಿರೋ ಜಾಗ ಅಂದ್ರೆ ನ್ಯಾಲ್ಗೆಯಲ್ಲಿ. ಅದನ್ನ ನೀವು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಬೇಕು. ಅದನ್ನ ಬಿಟ್ಬಿಟ್ಟು ನಾವು ಈ ತರ ಮೂಢ ನಂಬಿಕೆಯಲ್ಲಿ ಹೋಯ್ತಾ ಇದ್ರೆ ಹೋಗ್ತಾನೇ ಇರ್ತದೆ ಸ್ನೇಹಿತರೆ. ನೋಡಿ, ವಿದೇಶದಲ್ಲಿ ಎಲ್ಲೂ ಸಹ ಲಕ್ಷ್ಮೀ ಪೂಜೆ ಮಾಡಲ್ಲ, ಏನೋ ಅಭಿವೃದ್ಧಿ ಹೊಂದಿದ್ದಾನೆ. ಕಾರಣ ಇಷ್ಟೇನೆ, ದುಡಿತಾ ಇದ್ದಾರೆ ದೇಶದಲ್ಲಿ, ಅಲ್ಲಿ ಅಭಿವೃದ್ಧಿ ಆಗ್ತಾ ಇರ್ತದೆ. ನಾವು ತುಂಬಾ ಚಿಂತನೆ ಚೆನ್ನಾಗಿರ್ಬೇಕು ಅಂದ್ರೆ ಎಂತ ಅಂತರ ಈ ತರ ಚಿಂತನೆ ಮಾಡ್ಬಿಟ್ಟು ದೊಡ್ಡ ದೊಡ್ಡ ಮಟ್ಟದಲ್ಲಿ ಚಿಂತನೆ ಮಾಡ್ಬೇಕು. ಅವಾಗ ಈ ತರ ಸಣ್ಣ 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 ಆಲೋಚನೆಗಳು ಬರಲ್ಲ. ದಯವಿಟ್ಟು ತೋರಿಕೆಗೋಸ್ಕರ ಕಮರ್ಷಿಯಲ್ ಆಗ್ಬಿಟ್ಟಿದೆ ಲಕ್ಷ್ಮೀ ಪೂಜೆ ಆಗ್ಲಿ, ಈ ವರಮಹಾಲಕ್ಷ್ಮಿ ವ್ರತ ಆಗ್ಲಿ, ಇದನ್ನ ದಯವಿಟ್ಟು ಯಾರು ಸಹ ಈ ರೀತಿ ಮಾಡೋದಕ್ಕೆ ಹೋಗ್ಬೇಡಿ. ಸಾಲ ಸೋಲ ಮಾಡೋ ಮಾಡಕ್ ಹೋಗ್ಬೇಡಿ. ಆಮೇಲೆ ಸ್ಟೇಟಸ್ ಹಾಕೋದಕ್ಕೆ, ವಾಟ್ಸಪ್ ಡಿ ಪಿಗೆ ಹಾಕೋದಕ್ಕೆ, ಸೀರೆ ಅವ್ರ ಮನೇಲಿ, ನಾ ನಮ್ಮ ನೆಂಟರ ಮನೇಲಿ, ನಮ್ಮ ಸ್ನೇಹಿತರ ಮನೇಲಿ, ನಮ್ಮ ಅಕ್ಕ ತಂಗಿರ ಮನೆಯಲ್ಲಿ, ಅವ್ರ ಮನೇಲೆಲ್ಲ ಐದು ಸಾವಿರ ಸೀರೆ ತರ ನಮ್ಮ ಮನೇಲಿ ಹತ್ತು ಸಾವಿರ ಸೀರೆ ಹಾಕ್ಬೇಕು, ಈ ತರ ಎಲ್ಲ ಆಡಂಬರ ಮಾಡೋಕ್ಕೆಲ್ಲ ಕುತ್ಕೊಳಕ್ ಹೋಗ್ಬೇಡಿ. ದಯವಿಟ್ಟು ನಿಮ್ ಕೈ ಮುಗಿದು ಕೇಳ್ಕೊಂತೀನಿ, ಸಾಲ ಸೋಲ ಮಾಡ್ಬಿಟ್ಟು ಲಕ್ಷ್ಮೀ ಪೂಜೆ ಮಾಡಬೇಡಿ. ಮೊದಲು ನೀವು ಜಾತಿಯಿಂದ ಧರ್ಮಗಳಿಂದ ಹೊರಗಡೆ ಬನ್ನಿ. ನೋಡಿ, ಯಾರ ಹೀಯಾಳ್ಸೋದ್ರಿಂದ ಅವಮಾನದಿಂದ ಹೊರಗಡೆ ಬನ್ನಿ. ಸಾಲ ಮಾಡಬೇಡಿ, ಸಾಲಕ್ಕೆ ಶುರುಟಿ ಹಾಕ್ಬೇಡಿ, ಸಾಲ ಯಾರಿಗೂ ಕೊಡಬೇಡಿ. ಈ ಮೂರು ಪಾಲಿಸಿ ಅರ್ಧ ನೆಮ್ಮದಿ ನಿಮಗೆ ಸಿಕ್ಬಿಡ್ತದೆ. ಅಲ್ಲಿ ಲಕ್ಷ್ಮಿ ನಿಮ್ಮ ಮನೇಲಿ ನೆಲೆಸಲ್ಲು ಅಂತಾನೆ. ಇದ್ದಿದ್ರಲ್ಲಿ ಬದುಕಿ, ಅತಿ ಹೆಚ್ಚು ಆಸೆ ಬೀಳಕ್ ಹೋಗ್ಬೇಡಿ. ನೋಡಿ, ಯಾರೆಲ್ಲ ಗಂಡಸ್ರು ಇರ್ತೀರಾ, ಹುಡುಗರು ಇರ್ತೀರಾ, ನಿಮ್ಮ ತಾಯಂದ್ರಿಗೆ, ಅಕ್ಕ ತಂಗಿಯರಿಗೆ, ಹೆಂಡತಿಯರಿಗೆ, ಅವ್ರಿಗೆ ಪ್ರೀತಿ ಕೊಡಿ, ವಿಶ್ವಾಸ ಕೊಡಿ, ನಂಬಿಕೆ ಕೊಡಿ, ಭರವಸೆ ಕೊಡಿ. ಅದೇ ದೊಡ್ಡ ಉಡುಗೊರೆ. ಅವ್ರು ಅದು ಆರಾಮಾಗಿ ಮನೇಲ ಸಂತೋಷವಾಗಿರ್ತಾರೆ.
ಧೈರ್ಯವಾಗಿರ್ತಾರೆ. ಆ ಥರ ಭರವಸೆ ಕೊಡ್ಬೇಕು ನಾವು, ಸ್ವತಂತ್ರ ಕೊಡ್ಬೇಕು ಹೆಣ್ಮಕ್ಳಿಗೆ. ಆ ಮನೇಲಿ ಮಾತ್ರ ಲಕ್ಷ್ಮಿ ನೆಲೆಸಿರೋಕ್ ಸಾಧ್ಯ. ಇದನ್ನೆಲ್ಲ ತುಂಬಾ ದೊಡ್ಡ ದೊಡ್ಡ ವಿಚಾರ. ನಾ ಮಾತಾಡೋದು ತುಂಬಾ ಮಾತುಗಳು ಯಾರಿಗೂ ಸಹ ಅರ್ಥ ಆಗೋದಿಲ್ಲ, ಆದ್ರೆ ಇದೇ ಸಹ ಸತ್ಯ ಆಗಿರ್ತದೆ. ನೋಡಿ, ನಾವು ಒಂದು ಆಧ್ಯಾತ್ಮಿಕ ಚಿಂತನಕ್ಕಾಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ದಯವಿಟ್ಟು ಸಾಲ ಸೋಲ ಮಾಡಿ ಈ ಲಕ್ಷ್ಮೀ ಪೂಜೆ ಮಾಡೋದಕ್ಕೆ ಹೋಗ್ಲೇಬೇಡಿ, ಇದೆಲ್ಲ ವ್ಯರ್ಥ. ಇನ್ನೊಂದು ತೋರಿಕೆಗೋಸ್ಕರ ಈ ಲಕ್ಷ್ಮೀ ಪೂಜೆ ಮಾಡಕ್ ಹೋಗ್ಬೇಡಿ, ಇದೆಲ್ಲ ಯಾವುದೂ ಇಲ್ಲ. ಮನೆಯಲ್ಲಿ ಒಂದು ಒಳ್ಳೆ ಹಬ್ಬ ವಾತಾವರಣ, ಜನರೆಲ್ಲ ಕೂಡ್ಸೋದಕ್ಕೆ ಸೇರೋದಕ್ಕೋಸ್ಕರ ಮಾಡುವಂಥದ್ದು ಅಷ್ಟೇನೆ. ಈ ಥರ ತುಂಬಾ ವಿಚಾರ ತಿಳ್ಕೊಬೇಕಾಗಿರ್ತದೆ. ನೋಡಿ, ಕರ್ಮ ಫಲಕ್ಕೆ ಸಿದ್ಧಾಂತವಾಗಿ ಏನು ನಮ್ಮ ಮಾಡಿರ್ತೀವಲ್ಲ ಕರ್ಮ, ಅದಕ್ಕೆ ಸಿದ್ಧಾಂತವಾಗಿ ನಮ್ಗೆ ಜನನ ಆಗಿರ್ತದೆ. ಅದ್ರ ತಕ್ಕನಾಗೆ ನಮ್ಮ ಬದುಕು ನಿಂತಿರ್ತದೆ ಅಷ್ಟೇನೆ. ನೋಡಿ, ಭಾರತ ದೇಶದಲ್ಲಿ ಎಲ್ಲರೂ ಅನೇಕ ರೀತಿ ಜನ ಇದೆ. ಯಾಕೆ ಎಲ್ಲ ಕೋಟ್ಯಾಧೀಶರಾಗಿಲ್ಲ, ಯಾಕೆಲ್ಲ ಬಡವರಾಗಿ ಉಳಿದಿಲ್ಲ ಅಲ್ವಾ? ಅವ್ರು ಹುಟ್ಟಬೇಕಾದ್ರೇನೆ ಹಿಂದಿನ ಜನ್ಮಕ್ಕೆ ಅನುಗುಣವಾಗಿ ಅವ್ರು ಏನ್ ಮಾಡಿರ್ತಾರೆ ಕರ್ಮ ಫಲವಾಗಿ ಅದ್ರ ಜನ್ಮ ಜನ್ಮ ಪಡೆದಿರ್ತಾರೆ. ಶ್ರೀಮಂತರ ಮನೇಲಿ ಹುಟ್ಟಬೇಕು ಅಂದ್ರೆ ಅವ್ರು ಹಿಂದಿನ ಜನ್ಮದಲ್ಲಿ ಒಳ್ಳೆ ಪ ಕರ್ಮ ಮಾಡಿರ್ತಾನೆ, ಒಳ್ಳೆ ಒಳ್ಳೆ ಕಾರ್ಯಗಳು ಮಾಡಿರ್ತಾನೆ, ಅದಕ್ಕೆ ಆ ತರ ಸಿಕ್ಕಿರ್ತದೆ. ನೀವು ಈ ರೀತಿ ಯಾವಾಗ ಕಡು ಬಡವರಾಗಿದ್ದೀರಾ ಅಂತಂದ್ರೆ ನೀವು ಮಾಡಿರೋ ಪಾಪ ಕರ್ಮ ಕಣವಾಗಿ ಸಿಕ್ಕಿರ್ತದೆ. ಆದ್ರೆ ಅದನ್ನೆಲ್ಲ ಹೋಗಿಸ್ಕೊಬೇಕು ಅಂದ್ರೆ ಶ್ರಮ ಪಟ್ಟು ದುಡೀರಿ, ಒಳ್ಳೆ ರೀತಿಯಲ್ಲಿ ಬದುಕ್ರಿ, ಅವಾಗ ಅಭಿವೃದ್ಧಿ ಆಗ್ತೀರಾ. ಯಾರು ಇಲ್ಲಿ ಶ್ರೀಮಂತರಲ್ಲ, ಯಾರು ಇಲ್ಲಿ ಬಡವರಲ್ಲ. ಭಗವಂತನ ಸೃಷ್ಟಿನಲ್ಲಿ ಎಲ್ಲರೂ ಸಹ ಎಲ್ಲರಿಗೂ ಇಪ್ಪತ್ನಾಲ್ಕು ಅವರೇ ಹೊಟ್ಟೆ ಹಸಿರು ಆಹಾರನೇ ತಿನ್ಬೇಕು, ಅದೇ ನಿದ್ರೇನೆ, ಅದೇನೆ ಎಲ್ಲಾನು. ಯಾರು ಮೇಲಲ್ಲ, ಯಾರು ಕೀಳಲ್ಲ. ಅದು ನಮ್ಮ ಚಿಂತನೆಯಲ್ಲಿ ಇದೆ ಅಷ್ಟೇನೆ. ಅವನು ಬಡವ, ಇವನು ಶ್ರೀಮಂತ, ಇವನು ಕನಿಷ್ಠ ಅಂತ ಅದನ್ನೆಲ್ಲ ಹೋಗಿಸ್ಕೊಬೇಕು. ನೀವು ತುಂಬಾ ವಿಚಾರವಂತರಾಗಬೇಕು. ನಮ್ಮ ಹಿರಿಯರು ಸಾಧು ಸಂತರುಗಳ ಬಗ್ಗೆ ತಿಳಿಬೇಕು, ದೇಶದ ಕಾನೂನು ಬಗ್ಗೆ ತಿಳಿಬೇಕು. ಅವಾಗ ಮಾತ್ರ ನಿಮ್ಮ ಚಿಂತನೆ ಬೆಳೆಯೋದಕ್ಕೆ ಸಾಧ್ಯ. ನೋಡಿ, ಇದೊಂದು ಮಾತೇಳಿ ನಾನು ಮುಗಿಸ್ತೀನಿ. ಎಲ್ಲ ಮನೆಯ ತಾಯಂದ್ರಗಳು ಗೌರವ ಕೊಡಿ, ದಯವಿಟ್ಟು ಅವ್ರಿಗೆ ಸ್ವಾತಂತ್ರ್ಯ ಕೊಡಿ, ಅವ್ರಿಗೆ ನಂಬಿಕೆ ಭರವಸೆ ಕೊಡಿ. ದಯವಿಟ್ಟು ಎಲ್ಲರಿಗೂ ಒಳ್ಳೇದಾಗುತ್ತೆ. ಓಂ ನಮಃ ಶಿವಾಯ, ಶಿವಾಯ ನಮಃ. ಆತ್ಮ ನಮಸ್ಕಾರ. ಸಮಸ್ತ ನಾಡಿನ ಜನತೆಗೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಎಲ್ಲ ನಮ್ಮ ತಾಯಂದ್ರಿಗೂ ಅಕ್ಕ ತಂಗರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಒಳ್ಳೇದಾಗ್ಲಿ. ಓಂ ನಮಃ ಶಿವಾಯ, ಶಿವಾಯ ನಮಃ. ಆತ್ಮ ನಮಸ್ಕಾರ.